Hello friends, welcome back to Gruhiniya Kalike. Friends, ಇದು ನಾನು ಭೃಂಗರಾಜ, ಇದನ್ನು ನಾವು ಕೇಶರಾಜ ಅಂತಲೇ ಕರೆಯಲ್ಪಡುತ್ತಾಗುತ್ತೆ. ಏಕೆಂದರೆ ಅದರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ, ಅದರಲ್ಲೂ ಪ್ರಮುಖವಾಗಿ ಹೇರ್ಗೆ. ಸೊ ಅದರಿಂದ ನಾವು ಇದನ್ನ ಕೇಶರಾಜ ಅಂತಲೇ ಕರೆಯಲಾಗುತ್ತೆ. ಇದನ್ನ ನಾವು ಏನೇನಕ್ಕೆ ಉಪಯೋಗಿಸ್ತೀವಿ, ಭೃಂಗರಾಜದಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡ್ಕೊಳ್ಳೋಣಲ್ವಾ. ಅಜೀರ್ಣದಿಂದಾಗಿ ಹೊಟ್ಟೆ ಉಬ್ಬರವಾಗಿದ್ರೆ ಭೃಂಗರಾಜವನ್ನ ಸಣ್ಣಗೆ ಹೆಚ್ಚಿಕೊಂಡು, ಅಂದ್ರೆ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಮೊಸರಿನಲ್ಲಿ ಜೀರಿಗೆ ಪುಡಿಯೊಂದಿಗೆ ಬೆರೆಸಿ ತಿನ್ನಬೇಕು. ಈ ರೀತಿ ಮಾಡೋದ್ರಿಂದ ಅಜೀರ್ಣತೆ ನಿವಾರಣೆ ಆಗುತ್ತೆ. ಇನ್ನು ತಲೆನೋವಿನಿಂದ ಬಳಲುವವರು ಭೃಂಗರಾಜ ರಸವನ್ನ ಎಳ್ಳೆಣ್ಣೆಯೊಂದಿಗೆ ಬೆರೆಸಿ ಹಣೆಗೆ ಲೇಪಿಸೋದ್ರಿಂದ ತಲೆನೋವು ಸಹ ನಿವಾರಣೆ ಆಗುತ್ತೆ. ಇನ್ನು ಕೂದಲು ಉದುರುವಿಕೆಗೆ, ತಲೆ ಕೂದಲು ಉದುರುತ್ತಿದ್ದಲ್ಲಿ ಹಾಗೂ ಚಿಕ್ಕ ವಯಸ್ಸಿನಲ್ಲಿಯೇ ಕೂದಲು ಏನಾದರೂ ಬೆಳ್ಳಗಾಗ್ತಾ ಇದ್ರೆ, ಅಂದ್ರೆ ಆರಂಭವಾಗ್ತಾ ಇದ್ರೆ, ಭೃಂಗರಾಜದಿಂದ ತಯಾರಿಸಿದ ತೈಲವನ್ನ ಪ್ರತಿದಿನ ತಲೆಗೆ ಹಚ್ಚಿಕೊಳ್ತಿದ್ರೆ ಕೂದಲು ಉದುರುವುದು ನಿಲ್ಲುವುದಲ್ಲದೆ ಸೊಂಪಾಗಿ ಆರೋಗ್ಯಪೂರ್ಣವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಗಂಟಲ ಕಿರಿಕಿರಿಗೆ ಒಣಗಿದ ಭೃಂಗರಾಜದ ಒಂದು ಪುಡಿಯನ್ನ 2 ಗ್ರಾಮ್ ಅನ್ನು ತೆಗೆದುಕೊಂಡು ಜೇನುತುಪ್ಪದೊಂದಿಗೆ ಬೆರೆಸಿ ನೆಕ್ಕಿಸಿದಾಗ, ನಾಲಿಗೆಯಲ್ಲಿ ನೆಕ್ಕಿಸಿದಾಗ ಶೀತ, ಕೆಮ್ಮು, ಗಂಟಲ ಕಿರಿಕಿರಿ, ರಕ್ತಹೀನತೆ, ಅಸ್ತಮ ಇತ್ಯಾದಿ ಚಿಕಿತ್ಸೆಗಳಿಗೆ ಇದು ಪರಿಣಾಮಕಾರವಾದ ಒಂದು ಮದ್ದಾಗಿದೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಈ ಭೃಂಗರಾಜ. ಇನ್ನು ಮಧುಮೇಹವನ್ನ ನಿಯಂತ್ರಿಸಲು ಸಹಾಯವನ್ನ ಮಾಡುತ್ತೆ, ಗಾಯಗಳನ್ನ ಗುಣಪಡಿಸಲು ಸಹಾಯವನ್ನ ಮಾಡುತ್ತೆ, ಊತವನ್ನು ಸಹ ಕಡಿಮೆ ಮಾಡುತ್ತೆ. ಹಿಮ್ಮಡಿ ಬಿರುಕೆಗಳಿಗೆ, ಅಂದ್ರೆ ಹಿಮ್ಮಡಿ ಏನಾದರೂ ಬಿರುಕುಗೊಂಡಿದ್ರೆ ಭೃಂಗರಾಜ ಪುಡಿಯನ್ನ ಜೇನುತುಪ್ಪದೊಂದಿಗೆ ಹಚ್ಚಿದ್ದಲ್ಲಿ ಹಿಮ್ಮಡಿ ಬಿರುಕು ನಿವಾರಣೆ ಆಗುತ್ತೆ. ಇನ್ನು ಇದನ್ನ ಲಿವರ್ಗೆ ಟಾನಿಕ್ ಅಂತಾನೆ ಕರಿಬಹುದು. ಅಂದ್ರೆ ಇದನ್ನ ನಾವು ಸೇವನೆ ಮಾಡ್ತಾ ಬಂದ್ರೆ ಲಿವರ್ ಸಹ ಏನಾದ್ರೂ ಲಿವರ್ನಲ್ಲಿ ಇಂಪ್ಯೂರಿಟಿ ಇದ್ರೆ ಅದನ್ನ ಪ್ಯೂರ್ ಮಾಡುತ್ತೆ. ಇನ್ನು ಭೃಂಗರಾಜದ ಜ್ಯೂಸ್ ಅನ್ನ ಲಿವರ್ನ ಶುದ್ಧೀಕರಣಕ್ಕೆ ಬಳಸಲಾಗುತ್ತೆ. ಇನ್ನು ಸ್ಮರಣ ಶಕ್ತಿಗೆ, ದೀರ್ಘಾಯುಷ್ಯಗೆ, ಶಕ್ತಿಗೆ ಆಯುರ್ವೇದದಲ್ಲಿ ಇದನ್ನ ರಸಾಯನವಾಗಿ ಬಳಸಲಾಗುತ್ತೆ. ಹಾಗೆ ನಿದ್ರಾಹೀನತೆಯನ್ನ ನಿವಾರಣೆಯಲ್ಲೂ ಸಹ ಭೃಂಗರಾಜವನ್ನ ಬಳಸಲಾಗುತ್ತೆ. ತಲೆಗೆ ಭೃಂಗರಾಜ ತೈಲವನ್ನ ಮಸಾಜ್ ಮಾಡಿದರೆ ನೆಮ್ಮದಿಯಾದ ನಿದ್ರೆಯನ್ನ ಪಡೆಯುತ್ತೀರಿ. ಮೇನ್ ನಾವು ಇದನ್ನ ಭೃಂಗರಾಜನ ಬಳಸೋದು ಹೇರ್ನ ಒಂದು ಗ್ರೋತ್ಗಾಗಿ ಅಂತಾನೆ ಹೇಳ್ಬೋದು. ಸೊ ತಡ ಮಾಡಬೇಡಿ, ಭೃಂಗರಾಜದ ಎಲೆ, ಭೃಂಗರಾಜದ ಅಥವಾ ಪೌಡರ್ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಇಲ್ಲ ಆನ್ಲೈನಲ್ಲಿ ಸಹ ಪೌಡರ್ ಸಿಗುತ್ತೆ, ಅಥವಾ ಅದರ ಎಣ್ಣೆನೂ ಸಹ ರೆಡಿಯಾಗಿರುತ್ತೆ. ಸೊ ತಡ ಮಾಡಬೇಡಿ, ಭೃಂಗರಾಜವನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.